ಹೃದಯಕಮಲमध्ये ರಾಜಿತಂ ನಿರ್ವಿಕಲ್ಪಂ ಹೃದಯಕಮಲमध्ये ರಾಜಿತಂ ನಿರ್ವಿಕಲ್ಪಂ ಸದಸದಖಿಲ ಭೇದಾತೀತಮೇಕಸ್ವರೂಪಂ ಪ್ರಕೃತಿ ವಿಕೃತಿ ಶೂನ್ಯಂ ನಿತ್ಯಮಾನಂದಮೂರ್ತಿಂ ಪ್ರಕೃತಿ ವಿಕೃತಿ ಶೂನ್ಯಂ ನಿತ್ಯಮಾನಂದಮೂರ್ತಿಂ ವಿಮಲ ಪರಮಹಂಸಂ ವಿಮಲ ಪರಮಹಂಸಂ ರಾಮಕೃಷ್ಣಂ ಭಜಾಮಃ.
ಅಮ್ಮ ಅಂದಾಗ ನಮ್ಮ ಹೆತ್ತ ತಾಯಿ ಮುಖನೇ ನಮ್ಮ ಕಣ್ಣೆದುರಿಗೆ ಬರುತ್ತೆ, ಯಾವತ್ತು ಶ್ರೀಮಾತೆ ಶಾರದಾದೇವರ ಮುಖ ಬರುವುದಿಲ್ಲ. ಹಾಗೆ ಬರ್ಲಿಕ್ಕೆ ಸಾಧ್ಯ ಆದ್ರೆ ಅದು ಪರಿವರ್ತನೆ. ಆ ಮಟ್ಟದಲ್ಲಿ ನಾವು ತಂದುಕೊಳ್ಳಕ್ಕೆ ಸಾಧ್ಯ ಆದ್ರೆ ಅವಾಗ ಅದು ವ್ಯಕ್ತಿತ್ವವನ್ನ ಬದಲಾಯಿಸುತ್ತೆ. ಮತ್ತು ಅದು ಎಲ್ಲ ಆಧ್ಯಾತ್ಮಿಕ ಸಾಧನೆಯ ಮುಖ್ಯ ಗುರಿ ಕೂಡ. ಅದನ್ನು ಶ್ರೀರಾಮಕೃಷ್ಣ ಮತ್ ಮತ್ತೆ ಹೇಳ್ತಾ ಇದ್ರು, ಇಲ್ಲಿ ಬರ್ತಕ್ಕಂಥ ಭಕ್ತರು ಹೆಚ್ಚು ಮಾಡ್ಬೇಕಾಗಿಲ್ಲ, ನಾನು ಯಾರು, ಅವ್ರು ಯಾರು, ನಮ್ಮ ಸಂಬಂಧ ಏನು, ಇದನ್ನು ಸದಾ ಕಾಲ ನೆನಪಿಟ್ಟುಕೊಂಡ್ರೆ ಸಾಕು ಅಂತ. ಈ ರೀತಿ ನಾವು ಹಲವಾರು ಬಾರಿ ನೋಡ್ತೀವಿ. ಕೇವಲ ಒಂದು ಸಂಬಂಧ, ಭಾವನಾತ್ಮಕವಾದ ಸಂಬಂಧ. ನಾ ಶ್ರೀರಾಮಕೃಷ್ಣ ಸೇರಿದವನು, ನಾ ಶ್ರೀರಾಮಕೃಷ್ಣ ಮಗು, ನಾ ಶ್ರೀರಾಮಕೃಷ್ಣ ದಾಸ, ಈ ಸಂಬಂಧ ಅನ್ನೋದು ಎಷ್ಟು ನಮ್ಮಲ್ಲಿ ಗಟ್ಟಿಯಾಗ್ತಾ ಹೋಗುತ್ತೋ ಅಷ್ಟು ಶ್ರೀರಾಮಕೃಷ್ಣ ಶಕ್ತಿ ನಮ್ಮ ಮೂಲಕ ಪ್ರವಾಹ ಆಗ್ತಾ ಬರುತ್ತೆ. ಮುಂದುವರಿಸ್ತಾ ಅವ್ರು ಹೇಳ್ತಾರೆ, ಇನ್ನೊಮ್ಮೆ ಅವ್ರು ಹೇಳ್ತಾ ಇದ್ರು, ಇದನ್ನು ಅಂದ್ರೆ ತಮ್ಮನ್ನು ಕುರಿತು ಧ್ಯಾನಿಸಿದರೆ ಆಯಿತು ಅಂತ. ತಮ್ಮನ್ನಂದ್ರೆ ಶ್ರೀರಾಮಕೃಷ್ಣನ ಅವರು ಧ್ಯಾನ ಮಾಡಿದರೆ ಸಾಕು, ಇನ್ನೇನು ಮಾಡಬೇಕಾಗಿಲ್ಲ, ಸುಮ್ಮನೆ ಅವ್ರ ಫೋಟೋ ನೋಡಿದ್ರೆ ಆಯ್ತು, ಎಷ್ಟೋ ಬಾರಿ ಮನಸ್ಸು ಚೆನ್ನಾಗಾಗ್ಬಿಡುತ್ತೆ. ಪುತ್ರನಾದವನು ತಂದೆಯ ಐಶ್ವರ್ಯವನ್ನು ಗಳಿಸಿಕೊಳ್ಳುವಂತೆ ಯಾರು ನನ್ನನ್ನು ಕುರಿತು ಧ್ಯಾನಿಸುತ್ತಾರೋ ಅವರು ನನ್ನ ಐಶ್ವರ್ಯವನ್ನು ಪಡೆದುಕೊಳ್ಳುತ್ತಾರೆ. ಶ್ರೀರಾಮಕೃಷ್ಣ ಹೇಳಿದ್ದು, ಮಗ ತಂದೆ ಜೊತೆ ಒಂದು ಸಂಬಂಧ ಬಂತು ಅಂದ್ರೆ, ಇವನು ಈ ತರ ಮಗ ಅಂತ ಇದ್ದು ಅಂತಂದ್ರೆ ತಂದೆಯ ಐಶ್ವರ್ಯ ಎಲ್ಲವೂ ಕೂಡ ಮಗನಿಗೆ ಬಂದೇ ಬರುತ್ತೆ. ಅವನೇನು ಅದಕ್ಕೋಸ್ಕರ ಕಷ್ಟಪಡ್ಬೇಕಾಗಿಲ್ಲ, ಅವನ ಮಗ ಇವನು ಅಂತ ಪ್ರೂವ್ ಆದ್ರೆ ಆಯ್ತು. ಹಾಗೆ ನಮ್ಮ ತಂದೆ ಶ್ರೀರಾಮಕೃಷ್ಣ ಅಂತ ವಿಶ್ವಾಸ ಬಂತು ಅಂದ್ರೆ ಶ್ರೀರಾಮಕೃಷ್ಣ ನಾವು ನಮ್ಮ ಮಗ ಅಂತ ಅನ್ನೋ ಅನ್ನುವಂಥ ಭಾವ ಬರೋದು ಸಾಧ್ಯ ಆದ್ರೆ ಅವಾಗ ಶ್ರೀರಾಮಕೃಷ್ಣ ಏನ್ ಸಾಧನೆ ಮಾಡಿದಾರೋ ಅದು ನಮಗೆ ಬಂದೇ ಬರುತ್ತೆ ಅಂತ ಇದು ಸ್ವತಃ ಶ್ರೀರಾಮಕೃಷ್ಣ ಹೇಳ್ತಾ ಇದ್ದಾರೆ. ಪುತ್ರನಾದವನು ತಂದೆಯ ಐಶ್ವರ್ಯವನ್ನು ಗಳಿಸಿಕೊಳ್ಳುವಂತೆ ಯಾರು ನನ್ನನ್ನು ಕುರಿತು ಧ್ಯಾನಿಸುತ್ತಾರೋ ಅವರು ನನ್ನ ಐಶ್ವರ್ಯವನ್ನು ಪಡೆದುಕೊಳ್ಳುತ್ತಾರೆ. ಇಷ್ಟು ಸಹಜವಾದಂಥ ಸಾಧನೆ ಯಾವ ಯುಗದಲ್ಲೂ ಬಂದಿರಲಿಲ್ಲ. ಇಷ್ಟು ಜಪ ಮಾಡಬೇಕು, ಇಷ್ಟು ಪಾರಾಯಣ ಮಾಡಬೇಕು, ಇಷ್ಟು ಇಂಥ ಒಂದು ಅಗ್ನಿಯಲ್ಲಿ ಇಂಥ ಬಿಸಿಲಲ್ಲಿ ತಪಸ್ಸು ಮಾಡಬೇಕು, ಈ ಉಪವಾಸ ಮಾಡಬೇಕು, ಇಂಥ ಹಲವಾರು ವ್ರತಗಳಿದಾವೆ. ಆದ್ರೆ ಈ ಅದಕ್ಕೆ ಹಿಂದೆ ನಾವು ಓದಿದ್ದು ಬೆಣ್ಣೆ ತಯಾರಾಗಿದೆ, ಬರೀ ತಿನ್ಬೇಕಷ್ಟೇ ಅಂತ. ಅಂದ್ರೆ ಇಂಥ ಸಹಜವಾದಂಥ ಸಾಧನೆ ಶ್ರೀರಾಮಕೃಷ್ಣ ಅವ್ರು ಹೇಳಿದಿಷ್ಟೇ, ನನ್ನನ್ನು ಧ್ಯಾನಿಸಿ, ನಾನಿದ್ದೀನಿ, ನನ್ನ ಬಗ್ಗೆ ನೆನಪು ಮಾಡ್ಕೊ ಅಷ್ಟೇ. ಮತ್ತೆ ಮತ್ತೆ ನೀನ್ ಯಾರು, ನಾನು ಯಾರು, ಇದನ್ನು ಮತ್ತೆ ಮತ್ತೆ ಸಂಬಂಧ ಯೋಚನೆ ಮಾಡು. ಮತ್ತೆ ಯಾರು ನನ್ನ ಬಗ್ಗೆ ಧ್ಯಾನ ಮಾಡ್ತಾರೋ ಅವರಿಗೆ ನನ್ನ ಐಶ್ವರ್ಯ ಬರುತ್ತೆ ಅಂತ. ಐ ಐಶ್ವರ್ಯ ಅಂದ್ರೆ ಏನು? ರಾಮಕೃಷ್ಣ ಅಂತ ಹೇಳ್ತಾ ಇದ್ದಾರೆ, ನನ್ನ ಐಶ್ವರ್ಯ ಎಂದರೆ ಜ್ಞಾನ, ಭಕ್ತಿ, ವಿವೇಕ, ವೈರಾಗ್ಯ, ಪ್ರೇಮ, ಸಮಾಧಿ. ಈ ಇದು ಐಶ್ವರ್ಯ. ಶ್ರೀರಾಮಕೃಷ್ಣ ಐಶ್ವರ್ಯ ಯಾವುದಂದ್ರೆ ಒಂದು ಜ್ಞಾನ, ಇನ್ನೊಂದು ಭಕ್ತಿ, ಇನ್ನೊಂದು ವಿವೇಕ, ವೈರಾಗ್ಯ, ಪ್ರೇಮ ಮತ್ತು ಸಮಾಧಿ. ಸೊ ಇದು ಈ ರೀತಿಯಲ್ಲಿ ಮತ್ತೆ ಮತ್ತೆ ಮಾಸ್ಟರ್ ಮಾಸ್ಟರ್ ಹೇಳುವ ಮೂಲಕ ಭಕ್ತರಲ್ಲಿ ಒಂದು ಹೊಸ ಉತ್ಸಾಹ ತರ್ತಾ ಇದ್ದ. ನಮ್ದೆಲ್ಲ ಸಾಧನೆಯ ಉದ್ದೇಶ ಏನು ಅಂದ್ರೆ ಈ ಐಡೆಂಟಿಫಿಕೇಶನ್ ಬೆಳೆಸ್ಕೊಡ್ತಕ್ಕಂಥದ್ದು, ಭಗವಂತನ ಜೊತೆ ಒಂದು ಸಂಬಂಧ. ಅದು ಮೊದಲು ಕಲ್ಪನೆನೇ ಇರುತ್ತೆ, ಆದ್ರೆ ಅದು ಮುಂದೆ ಸತ್ಯ ಆಗುತ್ತೆ. ಸ್ವಾಮಿ ಯತೀಶ್ವರ ಅಂದ್ರೆ ಹೇಳ್ತಾ ಇದ್ರು, ಸಾಮಾಜಿಕ ಜೀವನದಲ್ಲಿ, ಸಾಮಾನ್ಯ ಜೀವನದಲ್ಲಿ ಯಾವುದು ನಿಜ ಆಗಿರುತ್ತೋ ಅದು ಮುಂದೆ ಕಲ್ಪನೆ ಅಂತ ಗೊತ್ತಾಗುತ್ತೆ. ಆದರೆ ಆಧ್ಯಾತ್ಮಿಕ ಜೀವನದಲ್ಲಿ ಯಾವುದು ಮೊದಲು ಕಲ್ಪನೆಯಿಂದ ಪ್ರಾರಂಭ ಆಗುತ್ತೋ ಅದು ಮುಂದೆ ನಿಜ ಆಗುತ್ತೆ ಅಂತ. ಇಲ್ಲಿ ನಾವು ಸಂಬಂಧವನ್ನು ಕೆಲವೊಂದು ನಿಜ ಅಂತ ಭಾವಿಸ್ತೇವೆ, ಆದ್ರೆ ಮುಂದೆ ಗೊತ್ತಾಗುತ್ತೆ ಇದೆಲ್ಲ ಕಲ್ಪನೆ ಮಾತ್ರ, ನಾನೇ ಬೇರೆ ಅವರೇ ಬೇರೆ, ಎಲ್ಲವೂ ಕೂಡ ಕರ್ಮದ ಗತಿಯಿಂದ ಹೋಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಹಾಗೆ ಆಧ್ಯಾತ್ಮ ಜೀವನದಲ್ಲಿ ಮೊದಲು ಕಲ್ಪನೆಯಿಂದ ಪ್ರಾರಂಭ ಆಗುತ್ತೆ. ಒಂದು ಇಮ್ಯಾಜಿನೇಷನ್, ನಾನು ಭಗವಂತನ ಸೇರಿದವನು, ಅಥವಾ ಭಗವಂತ ಇಲ್ಲಿ ಕೂತ್ಕೊಂಡಿದ್ದಾನೆ, ಭಗವಂತ ಈ ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾನೆ, ಭಗವಂತ ಈ ನೈವೇದ್ಯ ಸ್ವೀಕಾರ ಮಾಡ್ತಾ ಇದ್ದಾನೆ, ಇದೆಲ್ಲ ಕಲ್ಪನೆ. ಆದ್ರೆ ಮುಂದೆ ಇದು ಸತ್ಯ ಅಂತ ಗೊತ್ತಾಗುತ್ತೆ ಅಂತ. ಸೊ ಆದ್ದರಿಂದ ಮೊದಲು ನಾವು ಕಲ್ಪನೆಯ ಸಹಾಯ ತಗೋ ಸಹಾಯ ತಗೋಬೇಕು. ಒಂದು ಭಾವ, ಯಾವ್ದಾದ್ರು ಭಾವ, ಒಂದು ಭಾವ ಇಟ್ಕೊಂಡು ನಾನು ಪರಮಾತ್ಮನ ಸೇರಿದವನು, ಇದನ್ನ ಮತ್ತೆ ಮತ್ತೆ ಹೇಳಬೇಕು. ಮತ್ತೆ ಆ ರೀತಿಯಲ್ಲಿ ನಮ್ಮ ವರ್ತನೆಯನ್ನ ಚೇಂಜ್ ಮಾಡ್ತಾ ಬರ್ಬೇಕು. ನಮ್ಮ ವರ್ತನೆ ಅದಕ್ಕೆ ಪೂರಕವಾಗ್ತಾ ಬರ್ಬೇಕು. ಉದಾಹರಣೆಗೆ ಭಗವಂತನ ಮಗು ನಾನು ಅಂತ ಭಾವ ಇದ್ರೆ ಹೇಗೆ ಕೆಲಸ ಮಾಡಿದ್ರೆ, ಹೇಗೆ ಮಕ್ಕಳು ಏನ್ ಮಾಡಿದ್ರೆ ತಂದೆ ತಾಯಿ ಖುಷಿ ಆಗುತ್ತೆ, ಏನ್ ಮಾಡಿದ್ರೆ ತಂದೆ ತಾಯಿಗೆ ಹೆಮ್ಮೆ ಅನ್ಸುತ್ತೆ, ಆ ರೀತಿಯಲ್ಲಿ ಮಕ್ಕಳು ವರ್ತನೆ ಇರುತ್ತೆ. ಹಾಗೆ ನಮ್ಮ ವರ್ತನೆ ಹೇಗಿರ್ಬೇಕು ಅಂದ್ರೆ, ಏನ್ ಮಾಡಿದ್ರೆ ಶ್ರೀರಾಮ ಶ್ರೀಮಾತೆ ಖುಷಿ ಪಡ್ತಾರೆ, ಏನ್ ಮಾಡಿದ್ರೆ ಅವರು ನಮ್ಮ ಬಗ್ಗೆ ಹೆಮ್ಮೆ ಉಂಟಾಗುತ್ತೆ, ಹಾಗೆ ನಾವು ವರ್ತಿಸುವಂತ ಪ್ರಯತ್ನ ಮಾಡಬೇಕು. ಇದರಿಂದ ಅವ್ರಿಗೇನ್ ಲಾಭ ಇಲ್ಲ, ಆದ್ರೆ ಮತ್ತೆ ಮತ್ತೆ ನಾವು ಹಾಗೆ ವರ್ತಿಸ್ತಾ ಹೋದಾಗ ನಮಗೆ ನೆನಪಾಗ್ತಾ ಇರುತ್ತೆ ಒಂದು ಸಾಧನೆ ಇದು. ಓ, ನಾ ಶ್ರೀರಾಮ ಸೇರಿದವನು, ಶ್ರೀರಾಮಕೃಷ್ಣ ನೋಡ್ತಾ ಇದ್ದಾರೆ, ಶ್ರೀರಾಮಕೃಷ್ಣ ಬೇಸರ ಆಗಬಾರ್ದು, ಶ್ರೀರಾಮಕೃಷ್ಣ ನನ್ನ ಬಗ್ಗೆ ಖುಷಿ ಪಡಬೇಕು. ಈ ರೀತಿ ನಾವು ಯೋಚನೆ ಮಾಡ್ತಾ ಹೋದಾಗ ನಮ್ಮ ವರ್ತನೆ ಚೇಂಜ್ ಆಗ್ತಾ ಬರುತ್ತೆ. ನಮ್ಮ ಕಡೆ ಯಾವುದೇ ತಪ್ಪು ಕೆಲಸ ಆಗುವುದಿಲ್ಲ, ಅಥವಾ ನಮ್ಮ ಮನಸ್ಸು ಅನ್ನೋದು ಮೇಲೆ ಏರ್ತಾ ಬರುತ್ತೆ. ನಾವು ಸಂತರ ಮಹಾತ್ಮರ ವಿಷಯದಲ್ಲಿ ನೋಡ್ತಕ್ಕಂಥ ಇದನ್ನೇ. ಉದಾಹರಣೆ, ಕನಕದಾಸರಿಗೆ ಯಾವಾಗ ವ್ಯಾಸರಾಯರು ಎಲ್ಲರಿಗೂ ಕೂಡ ಬಾಳೆಹಣ್ಣು ಕೊಟ್ಟರು, ಯಾರು ಇಲ್ಲದೆ ಇರೋ ಜಾಗದಲ್ಲಿ ತಿಂದು ಬಾ ಅಂತ. ಪ್ರತಿಯೊಬ್ಬರು ಹೋಗಿ ತಿಂದು ಬಂದ್ರು. ಆದ್ರೆ ಕನಕದಾಸರು ತಿನ್ಲಿಕ್ಕಾಗಿಲ್ಲ. ಯಾಕಂದ್ರೆ ಎಲ್ಲ ಕಡೆ ಭಗವಂತ ಇದ್ದಾನೆ ಅಂತ ನೂರಕ್ಕೂ ನೂರು ವಿಶ್ವಾಸ ಇತ್ತು.
ಅದು ವ್ಯಕ್ತಿತ್ವವನ್ನು ಪರಿವರ್ತನೆ ಮಾಡ್ತಾರೆ. ಅದಕ್ಕೆ ಅವ್ರು ಸಂತರಾದರು, ಮಹಾತ್ಮರಾದರು. ಸೊ ನಮ್ಮಲ್ಲೂ ಈ ಪರಿವರ್ತನೆ ಆಗ್ಬೇಕಂದ್ರೆ ಭಗವಂತ ಇದ್ದಾನೆ ಸದಾಕಾಲ ನಮ್ಮ ಹೃದಯದಲ್ಲಿ, ನಮ್ಮ ಜೊತೆಗೆ ಇದ್ದಾನೆ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸವನ್ನು ಆತ ನೋಡ್ತಾ ಇದ್ದಾನೆ. ಆತನನ್ನ ಸೇರಿದವನು, ನನ್ನ ಕೆಲಸದಿಂದ ಆತನೇ ಖುಷಿ ಆಗುತ್ತೆ. ಇದೆಲ್ಲ ಭಾವ ಬಹಳ ಮುಖ್ಯ. ಅದಕ್ಕೆ ನಮ್ಮಲ್ಲಿ ತುಂಬಾ ಹೇಳ್ತಾರೆ, ಉದಾಹರಣೆಗೆ ಮಂತ್ರ ದೀಕ್ಷೆ ತಗೊಂಡ್ರು ಅಂತಂದ್ರೆ ಒಂದು ನಿಯಮ ಹಾಕ್ತಾರೆ, ನೀವೇನೇನು ಪಾಪ ಕೆಲಸ ಮಾಡ್ತೀರೋ ಅದರ ಫಲ ಗುರುಗಳಿಗೆ ಹೋಗುತ್ತೆ, ಅಂದ್ರೆ ಅವ್ರ ಶರೀರಕ್ಕೆ ಯಾತನೆ ಉಂಟಾಗುತ್ತೆ. ನೀವೇನೇನು ಪುಣ್ಯ ಕೆಲಸ ಮಾಡಿದ್ರೋ ಅದರ ಫಲವೂ ಸ್ವಲ್ಪ ಗುರುಗಳಿಗೆ ಹೋಗುತ್ತೆ, ಅವ್ರಿಗೆ ಸ್ವಲ್ಪ ಹಿತ ಉಂಟಾಗುತ್ತೆ ಅಂತ ಹೇಳ್ತಾರೆ. ಮಂತ್ರದೀಕ್ಷೆಯ ಪದ್ಧತಿಯಲ್ಲಿ ಅದು ಕೂಡ ಒಂದಿದೆ. ಗುರು ಆಗ್ತಕ್ಕಂಥ ವ್ಯಕ್ತಿ ಶಿಷ್ಯ ಮುಂದೆ ಏನೇನ್ ತಪ್ಪು ಕೆಲಸ ಮಾಡ್ತಾನೋ ಅದರದ್ದು ಒಂದು ಭಾಗ ಅವನಿಗೂ ಹೋಗುತ್ತೆ. ಹಾಗೆ ಶಿಷ್ಯ ಒಳ್ಳೆಯ ಮಂಗಳ ಕೆಲಸ ಕೆಲಸ ಮಾಡಿದ್ರೆ ಅದರ ಭಾಗವೂ ಅವನಿಗೆ ಹೋಗುತ್ತೆ. ಈ ರೀತಿಯಲ್ಲಿ ಇದೊಂದು ನಮಗೆ ಒಂದು ಶಾಸನ ಕೊಡುತ್ತೆ. ನಾವೊಂದು ಕೆಲಸ ಮಾಡುವಾಗ, ಓ ಈಗ ನಾನು ಹೀಗೆ ಮಾಡಿದ್ರೆ ನಮ್ಮ ಗುರುಗಳಿಗೆ ತೊಂದರೆ ಆಗುತ್ತೆ, ನಮ್ಮ ಗುರುಗಳಿಗೆ ಇದಾಗುತ್ತೆ, ಇದು ಕೂಡ ಬಹಳ ಮುಖ್ಯ. ಸೊ ಹೀಗೆ ಇವೆಲ್ಲವೂ ಕೂಡ ತುಂಬಾ ಸಹಾಯ ಆಗ್ತಕ್ಕಂಥ ಆಧ್ಯಾತ್ಮಿಕ ವಿಷಯಕ್ಕೆ. ಇವತ್ತೇನು ಎರಡು ವಿಷಯ ತಿಳ್ಕೊಂಡು, ಒಂದು ಅಂತರಂಗ ಭಕ್ತಿಗಳು ಯಾರು, ಅವರು ನನ್ನನ್ನು ಧ್ಯಾನಿಸಿದ್ರೆ ಸಾಕು, ಇದು ಬಹಳ ಮುಖ್ಯ. ಯಾಕಂದ್ರೆ ನಾವು ಯಾವ್ಯಾವ್ದೋ ತಪಸ್ಸನ್ನ ಹಿಂದೆಲ್ಲ ನೋಡ್ತಾ ಇದ್ವಿ, ಆದ್ರೆ ಶ್ರೀರಾಮಕೃಷ್ಣರು ಅತ್ಯಂತ ಸರಳವಾದಂತೆ ಸಾಧನೆ ಕೊಟ್ಟರು. ನೀ ಏನೂ ಮಾಡ್ಬೇಕಾಗಿಲ್ಲ, ಕೇವಲ ನನ್ನನ್ನು ಧ್ಯಾನಿಸಿದ್ರಾಯ್ತು, ನನಗೆ ಸೇರಿದವನು. ಇದನ್ನ ಮತ್ತೆ ಮತ್ತೆ ಶ್ರೀರಾಮ ಶ್ರೀಮಾತೆ ಇಬ್ಬರೂ ಕೂಡ ಇದನ್ನ ಹೇಳ್ತಾರೆ. ಒಬ್ಬ ಶಿಷ್ಯ ಶ್ರೀಮಾತೆಯವ್ರ ಹತ್ರ ಬಂದ್ಬಿಟ್ಟು, ನನ್ನ ಕಡೆ ತುಂಬಾ ಮನಸ್ಸು ತುಂಬಾ ಕಲುಷಿತ ಆಗಿ ಹೋಗಿದೆ, ನನ್ನ ಕಡೆ ಆಧ್ಯಾತ್ಮಿಕ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ನಾನು ನಿಮ್ಗೆ ನೀವು ಕೊಟ್ಟಂತ ಮಂತ್ರದೀಕ್ಷೆಯನ್ನು ಇನ್ನು ಜಪ ಮಾಡಕ್ಕಾಗಲ್ಲ, ನಾನು ಅದನ್ನ ವಾಪಸ್ ಹಿಂದಿರಿಸ್ತೀನಿ ಅಂತ ಹೇಳಿಬಿಟ್ಟು ಅವನಿಗೆ ಶ್ರೀಮಾತೆಯವರ ಮಾತು ಕೇಳಿಸ್ಕೊಳ್ಳೋ ತಾಳ್ಮೆ ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ಮನಸ್ಸು ಗಲಿಬಿಲಿ ಆಗಿ ಹೋಗಿದೆ, ಅಷ್ಟರ ಮಟ್ಟಿಗೆ ಆತ ಕುಗ್ಗಿ ಹೋಗಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಹೀಗೆ ಹೇಳಿ ಅವನೇ ನೀನು ಓಡೋಗ್ಬೇಕು. ಶ್ರೀಮಾತೆ ಹತ್ರ ಬಂದು ಹೀಗೆ ಹೇಳಿ, ಇನ್ನು ನಾನ್ ನಿಮ್ಮ ಹತ್ರನೇ ಬರುವುದಿಲ್ಲ, ಯಾಕಂದ್ರೆ ನಾನು ಅಷ್ಟು ಕೆಟ್ಟ ಜೀವನ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಬರೋ ಯೋಗ್ಯತೆ ನನಗಿಲ್ಲ ಅಂತ ಹೇಳ್ತಾ ಅವನು ಓಡ್ ಹೋಗ್ಬೇಕಾದ್ರೆ ಈ ಬರುತ್ತೆ ಶ್ರೀ ಶ್ರೀಮಾತೆ ಜೀವನದಲ್ಲಿ ಶ್ರೀಮಾತೆ ಅವನ ಕಾಲರ್ ಹಿಡಿದ್ಬಿಟ್ಟು ಅವನು ಓಡೋಗ್ತಾ ಇರ್ಬೇಕಾದ್ರೆ ಅವನು ಹಿಡಿದು ಎಳೆದ್ಬಿಟ್ಟು ಅವನು ಹೇಳ್ತಾರೆ, ನನ್ನ ನೆನಪು ಮಾಡ್ಕೋತಾ ಇರು ಅಂತ ಹೇಳಿ ಅವನು ಕಳಿಸ್ಕೊಡ್ತಾರೆ. ಒಂದೇ ಮಾತು. ಶ್ರೀ ಅವನು ಓಡೋಗ್ತಾ ಇರ್ತಾನೆ, ಈ ನಿಮ್ ಸಹವಾಸ ನಿಮ್ ಕಡೆ ಆಗ್ತಾ ನನ್ನ ಹತ್ರ ಆಗ್ತಾ ಇಲ್ಲ, ನಾನ್ ನಿಮ್ಮ ಹತ್ರ ಬರೋ ಯೋಗ್ಯತೆ ನನ್ನ ಅಷ್ಟರ ಮಟ್ಟಿಗೆ ಮನಸ್ಸನ್ನ ಇದ್ ಮಾಡ್ಬಿಟ್ಟಿದೆ, ಸೋಲಿಸ್ಬಿಟ್ಟಿದೆ. ಅಂತಹ ಸಮಯದಲ್ಲಿ ಶ್ರೀಮಾತೆ ಅವನೇನೇನು ಓಡೋಗ್ತಾ ಇರ್ಬೇಕಾದ್ರೆ ಅವನ ಕಾಲನ್ನು ಬಿಗಿ ಹಿಡಿದ್ಬಿಟ್ಟು ಹೇಳ್ತಾರೆ, ನನ್ನ ನೆನಪು ಮಾಡ್ಕೋತಾ ಇರು ಅಷ್ಟೇ. ಅದರಿಂದನೇ ಆ ವ್ಯಕ್ತಿ ಚೇಂಜ್ ಆಗ್ತಾನೆ. ಆ ಒಂದು ಘಟನೆಯಿಂದ ಆ ವ್ಯಕ್ತಿ ಮುಂದೆ ಪರಿವರ್ತನೆ ಆಗ್ತಾನೆ. ಇದು ಈ ಯುಗದ ಒಂದು ದೊಡ್ಡ ಒಂದು ಅನುಗ್ರಹ ಶ್ರೀರಾಮಕೃಷ್ಣರು ಶ್ರೀಮಾತೆದು. ಯಾಕಂದ್ರೆ ಹಿಂದೆ ಇಂಥ ಒಂದು ಗ್ರೇಸ್ ಇರಲಿಲ್ಲ, ತುಂಬಾ ತಪಸ್ ಮಾಡ್ಬೇಕಿತ್ತು. ಆದ್ರೆ ಈಗ ಇದು ಅತ್ಯಂತ ಸರಳವಾಗಿದೆ. ಸ್ವಾಮಿ ಆ ಸುಬೋಧಾನಂದರು ಆಗ್ಬೋದು, ಅದ್ಭುತಾನಂದರಾಗ್ಬೋದು, ಹಲವಾರು ಸಂತರು ಅದ್ಭುತಾನಂದರ ಜೀವನದಲ್ಲೂ ಬರುತ್ತೆ. ಒಬ್ಬ ವ್ಯಕ್ತಿ ಕೇಳ್ತಾನೆ, ಮನಸ್ಸು ತುಂಬಾ ಚಂಚಲ ಆದ್ರೆ ಏನ್ ಮಾಡ್ಬೇಕು ಅಂತ. ಏನಿಲ್ಲ, ಶ್ರೀರಾಮ ಶ್ರೀ ಭಾವಚಿತ್ರ ನೋಡ್ತಾ ಕಣ್ಣು ತೆರೆದೆ ಸುಮ್ಮನೆ ಅವ್ರು ನೋಡ್ತಾ ಇದ್ರು ಸಾಕು, ತಂತಾನೆ ಮನುಷ್ಯ ಶಾಂತ ಆಗತ್ತೆ ಅಂತ.
ಅಂತಹ ಒಂದು ಸಾಧನೆ. ಯಾಕಂದ್ರೆ ಯಾವ್ದು ನಾವು ರಾಮಕೃಷ್ಣರ ಭಾವಚಿತ್ರ ಈಗ ನೋಡ್ತಾ ಇದೀವೋ ಅದು ಸಾಮಾನ್ಯ ಅಲ್ಲ. ಸ್ವತಃ ಶ್ರೀರಾಮಕೃಷ್ಣರು ಸಮಾಧಿಯಲ್ಲಿದ್ದಾಗ ತೆರೆದಂತ ಚಿತ್ರ ಅದು. ಅದ್ರ ಅಂತಹ ಒಂದು ಶಕ್ತಿ ಇದೆ, ಅದು ಅದ್ಭುತವಾದ ದ್ಯೋತಕ. ಶ್ರೀರಾಮಕೃಷ್ಣರು ಪರಬ್ರಹ್ಮ ಜೊತೆಗೆ ಒಂದು ಮನಸ್ಸನ್ನ ಸೇರಿಸಿದಂತಹ ಒಂದು ಪ್ರತೀಕ ಅದು. ಅದಕ್ಕೆ ಅದ್ಭುತ ಅಂತ ಹೇಳ್ತಾರೆ. ಮನಸ್ಸು ತುಂಬಾ ಗಲಿಬಿಲಿ ಆದಾಗ ಕಣ್ಣು ಮುಚ್ಚಿ ಧ್ಯಾನ ಮಾಡಕ್ ಆಗ್ತಾ ಇಲ್ಲ, ಕಣ್ಣು ಮುಚ್ಚಿ ಜಪ ಮಾಡಕ್ ಆಗ್ತಾ ಇಲ್ಲ, ಏನು ಬೇಡ, ಕಣ್ಣು ತೆಗೆದು ಸುಮ್ಮನೆ ಶ್ರೀರಾಮ ಭಾವಚಿತ್ರ ನೋಡ್ತಾ ಇರೋ, ಐದತ್ತು ನಿಮಿಷದಲ್ಲೇ ಮನಸ್ಸು ಶಾಂತ ಆಗುತ್ತೆ ಅಂತ. ಸೊ ಇದು ಈ ಯುಗದ ಅತ್ಯಂತ ಸರಳವಾದಂತ ಸಾಧನೆ. ಅದನ್ನು ಶ್ರೀರಾಮ ತೋರಿಸ್ಕೊಟ್ರು. ಜೊತೆಗೆ ಇದನ್ನ ಅನುಷ್ಠಾನಕ್ಕೆ ತರೋದು ಹೇಗೆ, ಅದಕ್ಕೂ ಹೇಳಿದ್ದಾರೆ. ನಾನೇ ಯಾರು, ಶ್ರೀರಾಮಕೃಷ್ಣ ಯಾರು, ಈ ಸಂಬಂಧವನ್ನು ಮತ್ತೆ ಮತ್ತೆ ನಾವು ನೆನಪು ಮಾಡ್ಕೊಡ್ತಕ್ಕಂಥದ್ದು. ಹಾಗೆ ಮಾಡಿದ್ರೆ ಏನಾಗುತ್ತೆ, ಅವರ ಐಶ್ವರ್ಯ ಏನಿದೆಯಲ್ಲ, ಜ್ಞಾನ, ಭಕ್ತಿ, ವಿವೇಕ, ವೈರಾಗ್ಯ, ಪ್ರೇಮ, ಅದೆಲ್ಲ ನಮಗ್ ಬರುತ್ತೆ ಅಂತ. ಸ್ವತಃ ಶ್ರೀಮಾತೆ ಕೂಡ ಇದು ಹೇಳ್ತಾರೆ. ಯಾವಾಗ ಶ್ರೀಮಾತೆಯವರು ಪಂಚತಪ ಮಾಡ್ತಾರೋ ಅದಾದ್ಮೇಲೆ ಒಬ್ಬ ಭಕ್ತ ಕೇಳ್ತಾಳೆ ಶ್ರೀಮಾತೆಯವರಿಗೆ, ನೀವು ಸ್ವತಃ ಶ್ರೀರಾಮಕೃಷ್ಣರು ಇದ್ದಂಥವರು, ಎಷ್ಟೆಲ್ಲ ಅನುಷ್ಠಾನ ಮಾಡಿದಂಥವ್ರು, ಈಗ ಇಂಥ ಒಂದು ತಪಸ್ ಮಾಡೋ ಅವಶ್ಯಕತೆ ಇತ್ತ ಅಂತ. ಆಗ ಶ್ರೀಮಾತೆ ಹೇಳ್ತಾರೆ, ಇದು ನನಗೋಸ್ಕರ ಅಲ್ಲ, ಮುಂದೆ ಎಷ್ಟೋ ಭಕ್ತರು ಬರ್ತಾರೆ, ಎಷ್ಟೋ ಜನ ಬರ್ತಾರೆ, ಅವರಿಗೆ ತಪಸ್ ಮಾಡ್ಲಿಕ್ಕೆ ಆಗಲ್ಲ, ಅವ್ರಿಗೋಸ್ಕರ ನಾವಿದನ್ನೆಲ್ಲ ಮಾಡಿ ಇಡ್ತಾ ಇದ್ದೇವೆ ಅಂತ. ಸೊ ಆದ್ರಿಂದ ಆದ್ರೆ ಅದೆಲ್ಲ ನಮಗ್ ಸಿಗ್ಬೇಕು ಅಂದ್ರೆ ಏನ್ ಬೇಕು, ಆಗ ಸಂಬಂಧ ಬೆಳೆಸ್ಕೋಬೇಕು. ಆ ಸಂಬಂಧ ಬಂತು ಅಂದ್ರೆ ಅದು ನಮಗೆ ಬ-, ನಮ್ಗೆ ಸಿಗುತ್ತೆ. ಉದಾಹರಣೆಗೆ ಶ್ರೀರಾಮಕೃಷ್ಣ ತಮಾಷೆಗೆ ಹೇಳ್ತಾ ಇದ್ರು, ಒಂದು ಗ್ಯಾಸ್ ಕಂಪನಿ ಇದೆ, ಮನೆಯಲ್ಲಿ ನಮ್ಗೆ ಗ್ಯಾಸ್ ಬೇಕು, ಅದು ಅರ್ಜಿ ಹಾಕ್ಬೇಕು, ಅವಾಗ ಮಾತ್ರ ಗ್ಯಾಸ್ ಕಂಪನಿಯಿಂದ ಗ್ಯಾಸ್ ಬರುತ್ತೆ. ಆ ಅರ್ಜಿ ಹಾಕೋ ಕೆಲಸ ನಾವು ಮಾಡ್ಬೇಕು. ಅಂದ್ರೆ ಏನು, ಒಂದು ಸಂಬಂಧ ಬೆಳೆಸ್ಕೊಳ್ತಕ್ಕಂಥದ್ದು. ಆ ಸಂಬಂಧ ಒಮ್ಮೆ ಬೆಳೀತು ಅಂದ್ರೆ ಅವ್ರು ಏನ್ ಸಾಧನೆ ಮಾಡಿದಾರೋ, ಅವ್ರು ಏನ್ ಅದ್ಭುತವಾದ ಅನುಭೂತಿ ಪಡ್ಕೊಂಡಿದ್ದಾರೋ ಅದು ಕೂಡ ನಮ್ಮ ಹತ್ರ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಹೀಗೆ ಮಾಸ್ಟರ್ ಮಹಾಶಯ ಮತ್ತೆ ಮತ್ತೆ ಭಕ್ತರಿಗೆ ಉತ್ಸಾಹ ಮತ್ತು ಸ್ಫೂರ್ತಿ ಕೊಡ್ತಾ ಇದ್ದ. ಇಂಥ ಹಲವಾರು ಘಟನೆಯನ್ನ ಮತ್ತೆ ಮುಂದೆ ನಾವು ಯಾವಾಗ ಸಮಯ ಸಿಗುತ್ತೋ ನೋಡೋಣ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನ ಶ್ರೀರಾಮಕೃಷ್ಣ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಜಯರಾಮಕೃಷ್ಣ.
ಇಂದಿನ ಸತ್ಸಂಗ ಕಾರ್ಯಕ್ರಮಕ್ಕೆ ಪೂಜ್ಯ ಸ್ವಾಮಿ ಅಗಹರಾನಂದಜಿ ಮಹಾರಾಜರವ್ರನ್ನ ನಾವು ವಿನಂತಿ ಮಾಡಿಕೊಂಡ್ವಿ. ಅವರು ಸಂತೋಷದಿಂದ ಒಪ್ಪಿ ಇಂದಿನ ಕಾರ್ಯಕ್ರಮಕ್ಕೆ ಬಂದು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಬಂಗಾಲಿ ಪುಸ್ತಕಗಳಿಂದ ಕೆಲವೆಲ್ಲ ವಿಷಯಗಳನ್ನು ಸಂಗ್ರಹ ಮಾಡಿ ಕನ್ನಡಕ್ಕೆ ಅನುವಾದ ಮಾಡಿ ಆ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಸ್ವಾಮೀಜಿಯವರು ಹೇಳಿದರು, ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಏನಾದರೂ ತಯಾರಿ ಬೇಕು, ತಯಾರಿ ಇದ್ದಾಗಲೇ ನಮಗೆ ಯಶಸ್ಸು ಗಳಿಸೋದಕ್ಕೆ ಸಾಧ್ಯ ಅಂತ ಹೇಳಿದ್ರು. ಇದೆಲ್ಲ ನಮಗೂ ಕೂಡ ಅನ್ವಯಿಸುತ್ತೆ. ನಾವೆಲ್ಲರೂ ಕೂಡ ಈ ಒಂದು ಸೂಚನೆಗಳನ್ನು ಪರಿಪಾಲನೆ ಮಾಡಬೇಕು. ಆಗ ಮಾತ್ರ ನಮಗೆ ಇದರಲ್ಲಿ ಸೂಕ್ತ ಒಂದು ಯಶಸ್ಸು ಸಿಗೋದಕ್ಕೆ ಸಾಧ್ಯ ಸಾಧ್ಯ ಆಗುತ್ತೆ ಅಂತ ನಮಗೆ ಸ್ವಾಮೀಜಿಯವರು ಸೂಚನೆ ಕೊಟ್ಟಿದ್ದಾರೆ. ನನಗೆ ಒಂದು ಉದಾಹರಣೆ ಜ್ಞಾಪಕ ಬಂತು ಸ್ವಾಮೀಜಿಯವರು ಹೇಳಿದಾಗ. ವಿಶ್ವವಿಖ್ಯಾತ ಎಂ ಎಸ್ ಸುಬ್ಬಲಕ್ಷ್ಮಿ ಅವರು ಎಷ್ಟು ಸಾವಿರಾರು ಕಚೇರಿಗಳನ್ನು ಮಾಡಿದ್ದಾರೆ ದೇಶ ವಿದೇಶಗಳಲ್ಲಿ. ಇವತ್ತು ಕೂಡ ಅವರ ಕೀರ್ತನೆಗಳು ಎಷ್ಟು ಖ್ಯಾತಿಯನ್ನು ಪಡೆದಿದೆ ಅಂತಂದ್ರೆ, ಎಂ ಎಸ್ ಸುಬ್ಬಲಕ್ಷ್ಮಿ ಅವರು ಯಾವುದೇ ಕಚೇರಿಗೆ ಹೋಗ್ಬೇಕಾದ್ರೂ ಕೂಡ ಅವತ್ತಿನ ದಿವಸ ಅವರು ಯಾವ ಕೀರ್ತನೆಗಳನ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದನ್ನ ಅದಕ್ಕೆ ಮುಂಚೆ ಭಗವತಿ ಮುಂದೆ ಮುಂದೆ ಕೂತ್ಕೊಂಡು ಆ ಎಲ್ಲ ಕೀರ್ತನೆಗಳನ್ನ ಭಗವತಿಗೆ ಒಪ್ಪಿಸಿ ನಂತರನೇ ಅವರು ಕಚೇರಿಗೆ ಹೋಗ್ತಾ ಇದ್ರು. ಇದೊಂದು ಜ್ವಲಂತ ಉದಾಹರಣೆ. ಇದರಲ್ಲಿ ನಾವು ಸ್ವಲ್ಪನಾದರೂ ಪಾಲಿಸಿದ್ರೆ ನಮಗೆ ಯಾವುದೇ ಕೆಲಸ ಗಡಿಬಿಡಿಯಲ್ಲಿ ಮಾಡಬಾರ್ದು, ಶಾಂತ ರೀತಿಯಿಂದ ಪ್ರಾರಂಭ ಮಾಡಬೇಕು, ಮಾಡಿ ನಮ್ಮ ಕೆಲಸ ಕಾರ್ಯಗಳನ್ನು ಶುರು ಮಾಡಬೇಕು ಅಂತ ಸ್ವಾಮೀಜಿಯವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಸ್ವಾಮೀಜಿಯವರಿಗೆ ನಮ್ಮ ರಾಮಕೃಷ್ಣ ಸೇವಾ ಸಂಘದ ಪರವಾಗಿ ಬಂದಿಲ್ಲ ಇವತ್ತು. ಅವರು ಸ್ವಾಮೀಜಿಯವರಿಗೆ ಅವರ ಪ್ರಣಾಮಗಳನ್ನು ತಿಳಿಸಿದ್ದಾರೆ. ಶ್ರೀಮತಿ ಆಶಾ ವೆಂಕಟೇಶ್ ಅವರು ಬಂದಿದ್ದಾರೆ. ಬನ್ನಿ ಬನ್ನಿ ಮೇಡಮ್. ಶ್ರೀಮತಿ ಆಶಾ ವೆಂಕಟೇಶ್ ಅವರು ಸಂಗೀತ ವಿದ್ವಾಂಸರು. ನಮ್ಮ ರಾಮಕೃಷ್ಣ ನಗರದಲ್ಲಿ ಅವರು ವಾಸವಾಗಿದ್ದು, ಅಲ್ಲಿ ಅವರು ಅವರದೇ ಆದಂತಹ ಒಂದು ತಂಡವನ್ನು ಕಟ್ಟಿಕೊಂಡು ಇಂತಹ ಒಂದು ಆಧ್ಯಾತ್ಮಿಕ ಎಲ್ಲ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ನೂರಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಸುಮಾರು ಜನ ಸಣ್ಣ ಮಕ್ಕಳಿಗೆ ತಯಾರಿಯನ್ನ ಮಾಡ್ತಾ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ. ಹಾಗೂ ಪ್ರತಿ ವರ್ಷ ಅವರು ಪುರ ಆರ ಪುರಂದರದಾಸ ಆರಾಧನೆ ಇಂತಹ ವಿಶೇಷ ಕಾರ್ಯಕ್ರಮಗಳನ್ನು ಅವರ ಸ್ವಂತ ಖರ್ಚಿನಿಂದ ಮಾಡಿ ಮಕ್ಕಳನ್ನ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ಮಕ್ಕಳಿಗೆ ಅವರು ಪ್ರೋತ್ಸಾಹ ಪ್ರೋತ್ಸಾಹಕರ ಬಹು ಬಹುಮಾನಗಳನ್ನು ಕೊಡೋದು, ಅವರಿಗೆ ಇನ್ನು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕಲಿಸೋದು, ಇದನ್ನೆಲ್ಲ ಮಾಡ್ಕೊಂಡು ಬರ್ತಿದ್ದಾರೆ. ಹಾಗೂ ಭಾವಗೀತೆಯ ವರ್ಕ್ಶಾಪ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಈ ಕೆಲವು ದಿನಗಳ ಹಿಂದೆ ನಡೀತದು. ಅದ್ರಲ್ಲಿ ಕೂಡ ಮಕ್ಕಳಿಗೆ ಹೆಚ್ಚಿನ ಅದರಲ್ಲಿ ಜ್ಞಾನ ಉನ್ನತಿಯನ್ನ ದೊರಕಿಸ್ಕೊಡೋದಕ್ಕೋಸ್ಕರ ಇಂಥ ವಿಶೇಷ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ನಮ್ಮ ಶ್ರೀ ರಾಮಕೃಷ್ಣ ಪರಮಹಂಸ ಸೇವಾ ಪ್ರತಿಷ್ಠಾನದಲ್ಲಿ ಕೂಡ ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೆ. ಶ್ರೀಮತಿ ಆಶಾ ವೆಂಕಟೇಶ್ ಅವರಿಗೆ ನಮ್ಮ ರಾಮಕೃಷ್ಣ ಸೇವಾ ಸಂಘದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇಂದು ಸಂಜೆ ಆರು ಗಂಟೆಗೆ ಇದೇ ವೇದಿಕೆಯಲ್ಲಿ ಶ್ರೀಮಾತೆ ಶಾರದಾದೇವಿ ಎಂಬ ಪ್ರವಚನವನ್ನ ಸ್ವಾಮಿ ಯುಕ್ತೇಶಾನಂದರು ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮ ಕೂಡ ನಿಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮ ಆದ ನಂತರ ಎಲ್ಲರ ಪ್ರಸಾದವನ್ನು ಸ್ವೀಕರಿಸಬೇಕು. ಪ್ರಸಾದಕ್ಕೋಸ್ಕರ ಆಶ್ರಮದ ಸ್ಟೀಲ್ ತಟ್ಟೆಗಳನ್ನ ಕೊಟ್ಟಿದ್ದಾರೆ.